ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಸಂಘದಿಂದ ಪತ್ರಿಕಾಗೋಷ್ಠಿ. ರೈತರು ಪ್ರತ್ಯೇಕ ಅಭಿವೃದ್ಧಿ ಕೇಂದ್ರಕ್ಕೆ ಅರ್ಹರು: ಚಂದ್ರಶೇಖರ್ ಬಿಟಿ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ವತಿಯಿಂದ ದಿನಾಂಕ 20 ಏಪ್ರಿಲ್ 2025ರಂದು ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿದ್ದು, ರಾಜ್ಯದ 31 ಜಿಲ್ಲೆಗಳ 224 ಕ್ಷೇತ್ರಗಳಲ್ಲಿ ರೈತ ಕುಲದ ಪ್ರಾಬಲ್ಯವಿದೆ ಎಂಬುದನ್ನು ಸಂಘದ ಮುಖಂಡರು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಬಿಟಿ ಅವರು, ಪ್ರತಿಯೊಬ್ಬ ಮನುಷ್ಯನ ದಿನನಿತ್ಯದ ಜೀವನ ಚಟುವಟಿಕೆಗಳು ರೈತನ ಮೇಲೆಯೇ ಅವಲಂಬಿತವಾಗಿವೆ. ಮಳೆ ಇಲ್ಲದಿದ್ದರೂ ಬಿಸಿಲು ಚಳಿ ಸಹಿಸಿಕೊಂಡು ಕೃಷಿಯಲ್ಲಿ ತೊಡಗಿರುವ ರೈತನು ದೇಶದ ಆಹಾರ ಭದ್ರತೆಗೆ ನೆಲೆಯಾಗಿದೆ. ಇಂತಹ ರೈತನು ಸರ್ಕಾರದ ಯಾವುದೇ ವಿಶಿಷ್ಟ ಯೋಜನೆಗೆ ಪಾತ್ರನಾಗದಿರುವುದು ವಿಷಾದನೀಯ ಎಂದು ಹೇಳಿದರು. ಅವರು ಮುಂದುವರೆದು, ಎಲ್ಲ ಜಾತಿ ವರ್ಗಗಳಿಗೆ ಸರ್ಕಾರ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸುತ್ತಿದೆ. ಆದರೆ ರೈತನಿಗೆ ಮಾತ್ರ ಪ್ರತ್ಯೇಕ ಅಭಿವೃದ್ಧಿ ಕೇಂದ್ರ ಅಥವಾ ವಿಶೇಷ ಸೌಲಭ್ಯಗಳು ಇಲ್ಲದಿರುವುದು ಅನ್ಯಾಯವಾಗಿದೆ. ರೈತರ ಅಭಿವೃದ್ಧಿಗೆ ಸಮರ್ಪಿತ ಕೇಂದ್ರ ಸ್ಥಾಪನೆಯ ಅಗತ್ಯವಿದೆ ಎಂದು ಒತ್ತಾಯಿಸಿದರು. ಸಂಘದ ಯೋಜನೆಯ ಭಾಗವಾಗಿ ವರ್ಷಕ್ಕೊಮ್ಮೆ ಕಲ್ಯಾಣೋತ್ಸವ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಅರ್ಜಿ ಆಹ್ವಾನಿಸಿ ಸರ್ಕಾರದಿಂದ ಯಾವುದೇ ಮೂಲಭೂತ ಹಕ್ಕು ಸಿಗದ ಬಡ ಕುಟುಂಬಗಳನ್ನು ಗುರುತಿಸಿ ಅವರಿಗೆ ವಾಸಿಸಲು ಮನೆ ನಿರ್ಮಿಸಿಕೊಡುವ ಉದ್ದೇಶವಿದೆ ಎಂದು ಸಂಘದ ಮುಖಂಡರು ತಿಳಿಸಿದರು. ಅದೇ ರೀತಿಯಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಬಗ್ಗೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಅಶೋಕ್ ಗುತ್ತೇದಾರ್ ಭೀಮಳ್ಳಿ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳದಿಂದ ರಾಜ್ಯದ ಅನೇಕ ಬಡ ಕುಟುಂಬಗಳು ತೀವ್ರವಾಗಿ ಬಳಲುತ್ತಿವೆ. ರಾಜ್ಯ ಸರ್ಕಾರದ ಆದೇಶಗಳ ಅನುಷ್ಠಾನ ಪ್ರಾದೇಶಿಕ ಮಟ್ಟದಲ್ಲಿ ಸರಿಯಾಗಿ ಆಗುತ್ತಿಲ್ಲ. ಸರ್ಕಾರ ಹಾಗೂ ಆರ್ಬಿಐ ಮಾರ್ಗಸೂಚಿಗಳನ್ನ ಎಲ್ಲ ಇಲಾಖೆಗೆ ಖಚಿತವಾಗಿ ತಲುಪಿಸಿ ಇಂತಹ ಕಿರುಕುಳಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಅವನು ಬೆಳೆದ ಅನ್ನನ ವರ್ಷಕ್ಕೆ 362 ದಿನ ಬೆಳಿತಾನೆ. ನೀವು ವರ್ಷಕ್ಕೆ 362 ದಿನನೂ ತಿಂತೀರಿ. ಆದ್ರೆ ನಿಜವಾದ ರೈತನಿಗೆ ನಿಜವಾದ ಗೌರವವನ್ನ ತಿಂತಾ ಇರೋ ವ್ಯಕ್ತಿ ಕೂಡ ಕೊಡ್ತಾ ಇಲ್ಲ. ಇವತ್ತು ರೈತನನ್ನ ಮರ್ತಿದ್ದೇವೆ. ಇವತ್ತು ರೈತನಿಗೆ ಕಷ್ಟ ಆದ್ರೆ, ರೈತ ಸ್ಟ್ರೈಕ್ ಮಾಡಿದ್ರೆ ಜನ ಹೇಳ್ತಿರ್ತಾರೆ, ಇವ್ರಿಗೇನ್ ಕಡಿಮೆ ಆಗಿದೆ, ಬಾಯಿ ಬಡ್ಕೊಳ್ತಾರೆ, ಇವ್ರೇನ್ ಕಡಿಮೆ ಆಗಿದೆ, ಇವರು ಜಗಳಕ್ಕೆ ಬರ್ತಿದ್ದಾರೆ, ಇವ್ರಿಗೇನ್ ಕಡಿಮೆ ಆಗಿದೆ, ಇವರು ಹೋರಾಟಕ್ಕೆ ಬಂದವ್ರೆ. ಅಲ್ಲರಿ, ಪ್ರತಿದಿನ ನೀವು ಹಾಕೊಳ್ಳೋ ಬಟ್ಟೆಯಿಂದ, ಹಾಕೊಳ್ಳೋ ಚಪ್ಪಲಿಯಿಂದ, ತಲೆ ಬಾಚ್ಕೊಳ್ಳೋ ಬಾಚಣಿಗೆಯಿಂದ, ನೀವು ತಿನ್ನೋ ಫುಡ್ಡಿನವರೆಗೂ ಬೆಳೆದು ಕೊಡುವಂತ ರೈತನನ್ನ ಏನಾಗಿದೆ ಇವನ್ಗೆ ಅಂತ ಕೇಳ್ತಿರಲ್ಲ. ರೈತ ನಾನು ಬೆಳೆದ ಅನ್ನವನ್ನ ನನಗಷ್ಟೇ ಬೆಳಿತೀನಿ, ಪರರಿಗೆ ಕೊಡಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಿ? ಮಣ್ಣ ತಿಂತೀರಿ? ಕಂಪ್ಯೂಟರ್ ಬೆಳಿತೀರಿ ಅನ್ನನ? ತಿಂತೀರಲ್ಲ ಅನ್ನನ? ಆದ್ರೆ ರೈತನಿಗೆ ಗೌರವ ಕೊಡಿ. ದೇಶದಲ್ಲಿ ಈ ದೇಶಕ್ಕೆ ಯಾರು ಮೊಟ್ಟ ಮೊದಲೇ ಪ್ರಜೆ ಅಂತ ಇದ್ರೆ ಅದು ಈ ದೇಶದ ರೈತ ಅಂತಾನೆ ಮೊದಲನೇ ಘೋಷಣೆ ಮಾಡ್ಬೇಕು. ಆಮೇಲೆ ಬೇರೆಯವ್ರನ್ನ ಘೋಷಣೆ ಮಾಡಿ ನೀವು. ಇವತ್ತು ನೋಡಿ, ಕರ್ನಾಟಕದೊಳಗಡೆ ಇರುವಂತ ಸಮಸ್ಯೆ, ರಾಜ್ಯದೊಳಗಡೆ, ದೇಶದೊಳಗಡೆ ಇರುವಂತ ಸಮಸ್ಯೆ, ನಾನೇನ್ ಹೇಳ್ತೀನಿ, ಒಬ್ಬ MLA ಒಂದು ಕ್ಷೇತ್ರಕ್ಕೆ ಎಲೆಕ್ಷನ್ ನಿಲ್ಬೇಕಂದ್ರೆ 10ರಿಂದ 15 ಕೋಟಿ, 20 ಕೋಟಿ ರೂಪಾಯಿ ಗಟ್ಟಲೆ ಖರ್ಚು ಮಾಡ್ಬೇಕು. ಯಾರ ದುಡ್ಡು ಅದು? ನಮ್ ದುಡ್ಡು. ತಪ್ಪ್ಯಾರ್ದು? ಯಾವ MLAದು, ಯಾವ ಮಿನಿಸ್ಟರ್ದು, ಯಾವ ಅಧಿಕಾರಿದಲ್ರಿ? 500 ರೂಪಾಯಿ, 1000 ರೂಪಾಯಿ ಇಸ್ಕೊಂಡು ನಾವು ಓಟ್ ಹಾಕ್ತಿದೀವಲ್ಲ, ನಿಜವಾದ ಕಳ್ಳರು, ಭ್ರಷ್ಟಾಚಾರಿಗಳು ನಾವು ಮತದಾರರು. ಮತದಾನ ಮಾಡಬೇಕಾದ್ರೆ ನಿಮ್ಮ ನೀರಿಗೆ, ನಿಮ್ಮ ಹೊಲಕ್ಕೆ, ನಿಮ್ಮ ಜಾಗಕ್ಕೆ, ನಿಮ್ಮ ಮನೆಗೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ರೋಡಿಗಂತ ಓಟ್ ಹಾಕಿದ್ದೆ ಆಗಿದ್ರೆ.
ಪಂಚಾಯತಿ ತುರೋದ್ರಿಂದಾಗಿ ಅವರು ಕೊಯ್ಲಿಕ್ಕ ಮಾಡ್ಲಿಕ್ಕ ಲಾಗೋಡಿ ಏನಾರ ಒಂದ್ 3-4 ಸಾವಿರ ರೂಪಾಯಿ ಹೋಗ್ತಾವ. ಅದು ಒಂದ್ ಚೀಲ 2 ಚೀಲ ಬೆಳೆ ಬೆಳಿತಾವ, ಭತ್ತ ಬೆಳಿತಾರ, ಅದು ಏನೂ ಅವರಿಗೆ ಸಿಗೋದಿಲ್ಲ. ಅದಕ್ಕಾಗಿ ಏನದ ಅಂತಂದ್ರೆ ಅವರಿಗೆ ಏನದ ಪರಿಹಾರದ ಹಣವನ್ನು 5,000 ಅಲ್ಲಿ 6,000 ಅಲ್ಲಿ ಒಂದು ಎಕರೆಗೆ ಮಾಡಿ ಅವ್ರಿಗೆ ರೈತರಿಗೆ ಮುಟ್ಟಿಸ್ಬೇಕು. ಹಾಗೂ ಏನದ ಈಗಾಗಲೇ ಪ್ರತಿ ಹಳ್ಳಿಯಲ್ಲಿ 8,000 ತೊಗರಿ ಬೆಳೆಯನ್ನು ರೇಟ್ ಹಚ್ಚಿದ್ದಾರೆ ಗೌರ್ಮೆಂಟು. ಅದಕ್ಕೆ ಹಳ್ಳಿ ಹಳ್ಳಿ ಏನದ ಸೊಸೈಟಿ ಇದರಿಂದ ಏನದ ಮಾರಾಟ ಮಾಡ್ತಾ ಇದ್ದಾರ. ಅದ್ರ ಮೇಲೆ ಏನದ ದುಡ್ಡು ಜಲ್ದಿಯಾಗಿ ಬರಲ್ಲ. ಈಗ ತಗೊಂಡು ಹೋಗ್ತಾರ, ಅದಕ್ಕೆ ಏನದ ಆಧಾರ್ ಕಾರ್ಡ್ ಲಿಂಕ್ ಅದು ಇದು ಮಾಡ್ಕೊಂಡು ಕೇಸಿಂದ ಪಾಸ್ಬುಕ್ ಲಿಂಕ್ ಮಾಡ್ಕೊಂಡು ಈ ಭೀಮಳ್ಳಿಯಲ್ಲಿ ನಡೆದವ ದುಡ್ಡು ಏನೋ ಜಲ್ದಿ ದುಡ್ಡು ಹಾಕೋದಿಲ್ಲ, ರೈತರಿಗೆ ಮುಟ್ಟೋದಿಲ್ಲ. ಅವ್ರ ಪರಿಸ್ಥಿತಿ ಏನದ ಆತ್ಮಹತ್ಯೆಗೆ ಸಾವಾಗ್ತಾ ಇದೆ. ಯಾಕಂದ್ರೆ 12,000 15,000 ರೇಟ್ ಆಗ್ಬೇಕು ತೊಗರಿ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರಾಜ್ಯೋದಯ ಹಸಿರು ಸೇನಾ, ರೈತೋದಯ ಹಸಿರು ಸೇನಾ ಕರ್ನಾಟಕ ಅಧ್ಯಕ್ಷರಾದಂಥ ಶ್ರೀ ಚಂದ್ರಶೇಖರ್ ಅವರೇ, ಇವತ್ತು ನಮ್ಮ ಗುಲ್ಬರ್ಗಕ್ಕೆ ಬಂದು ಪ್ರೆಸ್ ಮೀಟ್ ಮಾಡಿ ಹೊಸ ಒಂದು ಜಿಲ್ಲಾದೊಳಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ನೇಮಿಸಿದ್ದಕ್ಕಾಗಿ ತಮಗೆ ಮನಸಾಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಎರಡನೇ ವಿಷಯ, ಜಾಸ್ತಿ ಸಮಯ ತಗೋಬೇಡ್ರಿ ಅಂತ ಮೊದಲೇ ಅಪ್ಪಣೆ ಕೊಟ್ಟರು ಅವರು. ಆದರೂ ಕೂಡ ಕೆಲವೊಂದು ವಿಷಯಗಳನ್ನು ನಾನು ಪ್ರಸ್ತಾಪನೆ ಮಾಡುತ್ತೇನೆ. ಇವತ್ತಿನ ದಿನ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಅವರು, ನೀವು ರೈತ ಅಂದರೆ ಬೆನ್ನೆಲುಬು ಅಂತಕ್ಕಂಥದ್ದು ಪೂರಾ ಆಲ್ ಓವರ್ ಭಾರತ ದೇಶ ಹೇಳುತ್ತದೆ. ಆದರೆ ಬೆನ್ನೆಲುಬು ಹೇಳಲಿಕ್ಕೆ ಮಾತ್ರ ಮಾಡಿರಿ ನೀವು, ಆದರೆ ಬೆನ್ನೆಲುಬಿಗೆ ಚೂರಿ ಹಾಕೋ ಕೆಲಸ ದಯಮಾಡಿ ನೀವು ಮಾಡಬೇಡ್ರಿ ಅಂತ ತಮ್ಮಲ್ಲಿ ದಯಾಳುಗಳಿಗೆ ನಾನು ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡುತ್ತೇನೆ. ಇಲ್ಲಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷರು ಅಬ್ದುಲ್ ರಸೂಲ್ ರಾಜ್, ಗೌರವಾಧ್ಯಕ್ಷರು SA Khadri Jagirdar, ಮುಖಂಡರಾದ ಶ್ರೀನಿವಾಸ್, ವೆಂಕಟೇಶ್, ಶ್ಯಾಮ್, ಶಿವು, ದತ್ತು, ಅಪ್ಪು, ಭಾಗ್ಯವಂತ ಗಟ್ಟಿಮನೆ ಮೊದಲಾದವರು ಉಪಸ್ಥಿತರಿದ್ದರು.